ನೋಡಿ, ಈಗ ಮಧ್ಯದಲ್ಲಿ ಕುದಿ ಬರ್ತಾ ಇದೆ. ಉಪ್ಪು ಕರೆಕ್ಟ್ ಆಗಿದ್ರೆ ಈಗ ಮಧ್ಯದಲ್ಲಿ ನೋಡಿ, ನಮ್ಮ ಮನೇಲಿ ಇವತ್ತು ಬೂತಾಯಿ ತಂದಿದ್ದಾರೆ. ಅಂದರೆ ತರಲೆ ತರಲೆ ತೂರಿ ಈ ಥರ. ನೋಡಿ, ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಕಟ್ ಮಾಡಿಕೊಂಡು ಯಾವ ರೀತಿ ಸಾಂಬಾರು ಮಾಡೋದಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಸುಮ್ ತುಂಬ ಸಿಂಪಲಾಗಿ ಮಾಡೋದು. ಇದು ಭಾಳ ಹೊತ್ತು ಬೇಕಾಗಿಲ್ಲ, ತುಂಬ ಹೊತ್ತು ಬೇಕಾಗಿಲ್ಲ, ಬೇಗ ಬೇಗ ಆಗಿಬಿಡುತ್ತದೆ. ಮತ್ತು ಮೇನಾಗಿ ಇದಕ್ಕೆ ಹೆಚ್ಚಿನ ಪದಾರ್ಥ ಏನು ಉಪಯೋಗಿಸ್ತಾ ಇಲ್ಲ ನಾನು. ತುಂಬ ಸಿಂಪಲಾಗಿ ಸಣ್ಣ ಮಕ್ಕಳು ಕೂಡ ಮಾಡ್ಬೋದು.
ಮಾತ್ರ ಹುರಿದುಕೊಂಡ್ರಾಯ್ತು, ಬಾಕಿ ಎಲ್ಲ ಯಾವುದು ಹುರಿಯೋದಿಲ್ಲ. ಸ್ವಲ್ಪ ಚಟಪಟ ಅಂದ ನಂತರ ಘಮ್ ಅಂತ ಸ್ಮೆಲ್ ಬರಬೇಕು. ಇದೀಗ ಗ್ಯಾಸ್ ಆಫ್ ಮಾಡುತ್ತೆ ನೋಡಿ ಈ ಥರ.
ಅರಿಶಿನ, ಸ್ವಲ್ಪ ಹುಣಸೆ ಹಣ್ಣು, ಹುಣಸೆ ಹಣ್ಣು, ಆಮೇಲೆ ಆಮೇಲೆ ಸ್ವಲ್ಪ ಇದು ಹುಳಿ, ಅಂದರೆ ವಾಟೆಕಾಯಿ ಅಂತ ಹೇಳ್ತೀವಿ ಇದು. ಬಟ್ ಹಳ್ಳಿಯಲ್ಲಿ ಎಲ್ಲ ತುಂಬ ಯೂಸ್ ಮಾಡ್ತಾರೆ ಇದು. ಇದರಿಂದ ತುಂಬ ಸಾರು ರುಚಿ ಬರುತ್ತೆ. ಅದರಿಂದ ನಾನು ನನಗೆ ಇದನ್ನೇ ಹೆಚ್ಚು ಉಪಯೋಗಿಸೋದು ಜಾಸ್ತಿ. ಇದು ಸಿಗಲ್ಲ, ದುಡ್ಡು ಕೊಟ್ಟಿದ್ರೂ ಸಿಗಲ್ಲ. ಇದ್ರ ನಮ್ಮ ಅಕ್ಕನ ಮನೆಯಿಂದ ತೊಗೊಂಡು ಬಂದಿದ್ದೀನಿ. ಇದು ಸ್ವಲ್ಪ ನಂಗೆ ಸಿಹಿ ಅನಿಸುತ್ತೆ, ಅದಕ್ಕೋಸ್ಕರ ಇದು ಜಾಸ್ತಿ ಹಾಕಲ್ಲ. ಇದು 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 ಸೇರಿಸಿ ಹಾಕ್ತೀನಿ. ಮೆಣಸೊಂದು ಇಪ್ಪತ್ತರಿಂದ ಇಪ್ಪತ್ತೈದು ತೊಗೊಂಡಿದ್ದೀನಿ. ಕಾಯಿ ನಮ್ಗೆ ಮಸಾಲೆ ಸ್ವಲ್ಪ ಜಾಸ್ತಿ ಆಗಬೇಕು, ಯಾಕಂದರೆ ನಾಲ್ಕು ನಾಯಿ ಇದೆ ನಮಗೆ, ನಾಯಿಗೆಲ್ಲ ಬೇಕಾಗುತ್ತೆ. ನಾಯಿ ಮೀನು ಸಾಂಬಾರೆಲ್ಲ ಹಾಕಬೇಕಾಗುತ್ತೆ. ನೋಡಿ, ಇದಿಷ್ಟನ್ನು ಹಾಕಿ ಮೆಣಸನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಮಸಾಲೆ ಸಣ್ಣ ಆಗುತ್ತೆ. ನೋಡಿ, ಇದು ಈ ರೀತಿ ಕಟ್ ಮಾಡಿಕೊಂಡ್ರೆ, ಈ ಥರ ಕಟ್ ಮಾಡಿಕೊಂಡ್ರೆ ಮೆಂತ್ಯವನ್ನು ಸಹ ಇದಕ್ಕೆ ಸೇರಿಸ್ತೇನೆ. ಇದೆಲ್ಲ ಮೆಣಸೆಲ್ಲ ಕಟ್ ಮಾಡಿ ರೆಡಿಯಾಗಿದೆ. ಸೈಡಿಗೆ ಇಟ್ಕೊಳ್ತೇನೆ. ನನಗೆ ಮಿಕ್ಸಿಗೆ ಹಾಕಿ ಇದನ್ನೆಲ್ಲ ಒಟ್ಟಿಗೆ ಹಾಕ್ತೇನೆ ನಾನು. ನಾನು ಮಸಾಲೆ ಮೀನು ಜೊತೆನೇ ಸೇರಿಸ್ಕೊಂಡಿದ್ದೇನೆ. ಇದಕ್ಕೆ ಈಗ ಉಪ್ಪು ಹಾಕ್ತೆ, ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇದಕ್ಕೆ ಮೂರು ಚಮಚ ಹಾಕಿದ್ದೇನೆ.
ಬೇಕಾದರೆ ಆಮೇಲೆ ಮತ್ತೆ ಹಾಕೋಬೋದು. ನೋಡಿ, ಮೀನು ಸಹ ಇದ್ರ ಜೊತೆನೇ ಸೇರಿಸ್ಕೊಂಡಿದ್ದೀನಿ. ಇದು ತುಂಬ ಈಜಿ, ಹೆಚ್ಚು ಕೆಲಸ ಆಗೋದಿಲ್ಲ, ಅದು ಬೇಗ ಮುಗಿಯುತ್ತೆ ಇದು. ಮಸಾಲೆಗೂ ಕೂಡ ಅಷ್ಟೇ, ಜಾಸ್ತಿ ಪದಾರ್ಥ ಏನಿಲ್ಲ. ನೋಡಿ, ಇಷ್ಟಾದರೆ ಸಾಕು. ಈಗ ಇದನ್ನು ಗ್ಯಾಸ್ ಮೇಲೆ ಕುದಿಲಿ.
ನೋಡಿ, ಈಗ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಆದಷ್ಟು ಸಣ್ಣ ಉರಿಯಲ್ಲಿ ಬೇಯಿಸಿ. ಸಾರು ಕುದಿ ಬರ್ತಾ ಇದೆ. ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅನಿಸುತ್ತೆ. ಸೈಡಲ್ಲಿ ಕುದಿ ಬರ್ತಾ ಇದೆ ನೋಡಿ, ಈ ಥರ ಸೈಡಲ್ಲಿ ಕುದಿ ಬರ್ತಾ ಇದೆ, ಮಧ್ಯದಲ್ಲಿ ಬರಬೇಕು. ಮತ್ತಿಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ನೋಡಿ, ಈಗ ಮಧ್ಯದಲ್ಲಿ ಕುದಿ ಬರ್ತಾ ಇದೆ. ಉಪ್ಪು ಕರೆಕ್ಟ್ ಆಗಿದ್ರೆ ಈಗ ಮಧ್ಯದಲ್ಲಿ ಕುದಿ ಬರುತ್ತೆ. ಉಪ್ಪು ಕಡಿಮೆ ಆಗಿದ್ರೆ ಈಗ ಸೈಡಲ್ಲಿ ಬರುತ್ತೆ. ನೋಡಿ, ಇದು ರೆಡಿ ಆಗಿದೆ. ಗ್ಯಾಸ್ ಆಫ್ ಮಾಡ್ತೀವಿ ಈಗ.